C V Ramanagar ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್.ರಘು ಅವರು ಇಂದು ಹೊಸ ತಿಪ್ಸಂದ್ರ ಮುಖ್ಯ ರಸ್ತೆಯಲ್ಲಿ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗಿಡಗಳನ್ನ ನೆಟ್ಟಿದ್ದಲ್ಲದೆ ಆ ಗಿಡಗಳ ಆರೈಕೆಯನ್ನ ಪಕ್ಕದಲ್ಲಿರುವ ಅಂಗಡಿಯವರು ನೋಡಿಕೊಳ್ಳಬೇಕು ಅಂತ ಹೇಳಿ ಅವರ ಬಳಿಯೇ ಗಿಡಗಳಿಗೆ ನೀರು ಹಾಕಿಸಿದ್ರು.
ನಿಮ್ಮ ಜವಾಬ್ದಾರಿ ಗಿಡ ಬೆಳಿಬೇಕು. ಏನಪ್ಪ ನಿಮ್ಮ ಹೆಸರು? ರೋಜಾ, ಬನ್ನಿ.
ವಾಟರ್ ಹಾಕಿಮ್ಮ, ನೀರು ತೆಗೆದಾಕಿಮ್ಮ.
ಹಾಕಿ, ನೀರು ಇಲ್ಲೇ ಇದೆ. ಇವತ್ತು ನಾವು ಕೊಡ್ತಾ ಇದ್ದೀವಿ, ನಾಳೆಯಿಂದ ನೀವೇ ಹಾಕ್ಬೇಕು ನೀರು.
ಈ ಸಂದರ್ಭದಲ್ಲಿ ಸಾಕಷ್ಟು ಬಿಜೆಪಿ ಕಾರ್ಯಕರ್ತರು ಹಾಗೂ ಎಸ್.ರಘುರವರ ಅಭಿಮಾನಿಗಳು ರಘುರವರಿಗೆ ಸಾಥ್ ನೀಡಿದ್ರು. ನಂತರ ಎಚ್ಎಲ್ ಎರಡನೇ ಹಂತದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಉದ್ಯಾನವನಕ್ಕೆ ತೆರಳಿ ಅಲ್ಲಿ ಪಾದಚಾರಿಗಳ ಓಡಾಟಕ್ಕೆ ಹೊಸ ಇಂಟರ್ಲಾಕಿಂಗ್ ಕಲ್ಲುಗಳ ಜೋಡಣೆ, ಕಾಂಕ್ರೀಟ್ ಬ್ಲಾಕ್ಗಳಿಗೆ ತಂತಿ ಬೇಲಿಗೆ, ಶೌಚಾಲಯಕ್ಕೆ ಬಣ್ಣ ಹೊಡೆಯುವುದು, ಗಾಜಿಬೋ ದುರಸ್ತಿ, ಭೂದೃಶ್ಯ ವಿನ್ಯಾಸ ಕಾಮಗಾರಿಗಳಿಗೆ ಭೂಮಿ ಪೂಜೆ ಮಾಡಿ ಚಾಲನೆಯನ್ನ ನೀಡಿದ್ರು.
ಪ್ರತಿಮೆಯನ್ನು ಸ್ಥಾಪನೆ ಮಾಡೋಣ. ಹೌದು, ಅವರ ಇವತ್ತು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಉದ್ಯಾನವನ ಇವತ್ತು ಜೀವನ್ ಭೀಮಾನಗರ ಈ ಒಂದು ವಾರ್ಡಲ್ಲಿ ನಾವು ಈಗಾಗಲೇ ಇದನ್ನು ಕಳೆದ ತಿಂಗಳಲ್ಲಿ ನಾವು ಕೆಲಸ ಮಾಡಬೇಕಾಗಿತ್ತು. ತುಂಬ ಹೆಚ್ಚು ಮಳೆ ಇರೋದರಿಂದ ಇವತ್ತು ಇದನ್ನು ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಬಡಾವಣೆಯ ಈ ಒಂದು ಒಳ್ಳೆಯ ಪಾರ್ಕನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಬೇಕು ಅಂತ ನಾವು ಕೈಗೆತ್ಕೊಂಡಿದ್ದೀವಿ. ಇದನ್ನು ಇದೇನು ಇವತ್ತು ಇಂಟರ್ಲಾಕಿಂಗ್ ಪೇವರ್ ಬ್ಲಾಕ್ಸ್ ಇರ್ಬೋದು, ಕರ್ಬ್ ಸ್ಟೋನ್ ಇರ್ಬೋದು, ಎಲ್ಲ ನಮ್ಮ ಗ್ರಿಲ್ಗೆಲ್ಲ ಪೇಂಟಿಂಗ್ ಇರ್ಬೋದು, ಮತ್ತು ಎಲ್ಲ ಹೆಚ್ಚು ಗಿಡಗಳನ್ನು ಹಾಕಿ, ಮತ್ತು ಅಲ್ಲಿ ಗಜೀಬೋ ಮಕ್ಕಳ ಆಟಿಕೆಗಳನ್ನು ಅಭಿವೃದ್ಧಿ ಮಾಡಿ, ಮತ್ತು ಎಲ್ಲ ಇಲ್ಲಿ ಎಲ್ಲ ಹಿರಿಯ ನಾಗರಿಕರು ಕುತ್ಕೊಳ್ಳೋಂಥ ವ್ಯವಸ್ಥೆಯನ್ನು, ಎಲ್ಲ ಕಡೆ ಬೆಂಚಸ್ಸು, ಅಲ್ಲೊಂದು ತಂಗುದಾಣ ಇದೆ, ಅದನ್ನು ಅಭಿವೃದ್ಧಿ ಮಾಡ್ತೀವಿ. ಸರ್ವಾಂಗೀಣ ಇದು ಇಡೀ ಒಂದು ಬಡ ಇನ್ನು ಉದ್ಯಾನವನದ ಸಂಪೂರ್ಣ ಒಂದು ಅಭಿವೃದ್ಧಿಯನ್ನು ಮಾಡ್ತಾಯಿದ್ದೀವಿ. ಎಲ್ಲರ ನಮ್ಮ ಇಲ್ಲಿನ ಎಲ್ಲ ಹಿರಿಯರ, ಎಲ್ಲ ನಮ್ಮ ತಾಯಂದಿರ ಪ್ರತಿಯೊಬ್ಬರ ಸಹಕಾರ ನಮಗಿದೆ. ಖಂಡಿತ ಇದನ್ನು ಆದಷ್ಟು ಬೇಗ ನಮ್ಮ ವಿಜಯ್ ಕುಮಾರ್ ಅವರು ಮತ್ತು ನಮ್ಮ ಕಾಂಟ್ರಾಕ್ಟರ್ ಚಂದ್ರಶೇಖರ್ ಅವರು ಇದನ್ನು ಮಾಡಿಕೊಡ್ತಾರೆ. ಅದೇ ರೀತಿ ನಾವು ಇವತ್ತು ಹೊಸ ತಿಪ್ಸಂದ್ರದ ಮುಖ್ಯ ರಸ್ತೆಯಲ್ಲಿ ಒಂದು ಹನ್ನೊಂದು ಗಿಡಗಳನ್ನು ಇಟ್ಟಿದ್ದೀವಿ ವಿತ್ ಟ್ರೀ ಗಾರ್ಡ್ಸು. ಅಲ್ಲೂ ಇವತ್ತು ನಾವು ಬೆಳಿಗ್ಗೆ ಹತ್ತುವರೆಗೆ ಪ್ರಾರಂಭ ಮಾಡಿ ಅದನ್ನು ಮುಗಿಸಿ ಇವತ್ತು ಹನ್ನೆರಡು ಗಂಟೆಗೆ ಇವತ್ತು ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಉದ್ಯಾನವನದ ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲರ ಬೆಂಬಲ, ತಮ್ಮ ಎಲ್ಲರ ಸಪೋರ್ಟು ನಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ನಾನು ಕೇಳ್ಕೊಳ್ತಾ, ತಮ್ಮೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೆಯ ಆರೋಗ್ಯವನ್ನು ಕೊಡಲಿ, ಆಯುಷನ್ನು ಕೊಡಲಿ ಅಂತ ನಾನು ಬೇಡ್ತಾ, ಇವತ್ತು ದಸರಾ ದಸರಾ ದೀಪಾವಳಿ ಹಬ್ಬವನ್ನು ಮುಗಿಸ್ಕೊಂಡು ಇವತ್ತು ನಮ್ಮ ಒಂದು ಬಡಾವಣೆಯಲ್ಲಿ ಈ ಒಂದು ಕಾರ್ಯ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸೋದಕ್ಕೆ ಬಯಸ್ತೀನಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.